ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ ರಾಜ್ಯಶಾಸ್ತ್ರದಲ್ಲಿ ಒಂದು ಮುಖ್ಯವಾದ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ಈಗಾಗಲೇ ನಾನು ರಾಜ್ಯಶಾಸ್ತ್ರದಲ್ಲಿ ಓದಲೇಬೇಕಾಗಿರುವಂತಹ ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ಗುರುತನ್ನು ಹಾಕಿಕೊಂಡಿರುವಂತಹ ಪ್ರಶ್ನೆಗಳನ್ನೆಲ್ಲ ಕೂಡ ನಿಮಗೆ ನಾನು ತಿಳಿಸಿದ್ದೆ. ಇವತ್ತು ನಾನು ನಿಮಗೆ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ತೋರಿಸ್ತೇನೆ. ಆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಇದು ನೋಡಿ, 2022ರ ಪ್ರಶ್ನೆ ಪತ್ರಿಕೆ, ರಾಜ್ಯಶಾಸ್ತ್ರ, politicalscience. ಇದರಲ್ಲಿ ನಾವು ಮೊದಲಿಗೆ ಬರುವಂಥದ್ದು 4 ಅಂಕದ ಪ್ರಶ್ನೆ, ವಿಭಾಗ ಎಯಲ್ಲಿ 4 ಅಂಕ ಅಲ್ಲ, 5 ಅಂಕದ ಪ್ರಶ್ನೆಗಳು. 4 ಪ್ರಶ್ನೆಗೆ ಉತ್ತರಿಸಲಿಕ್ಕೆ ಹಾಗೆ 5 ಅಂಕಗಳು. ನಂತರ ಬರುವಂಥದ್ದು 10 ಅಂಕದ ಪ್ರಶ್ನೆ, ನಂತರ ಬರುವಂಥದ್ದು 15 ಅಂಕದ ಪ್ರಶ್ನೆ. ವಿಭಾಗ ಸಿಯಲ್ಲಿ 15 ಅಂಕದ ಪ್ರಶ್ನೆ ಬರುವಂಥದ್ದು. ನಾವು ಇವತ್ತು 15 ಅಂಕದ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ನೋಡಿ, ರಾಜ್ಯಶಾಸ್ತ್ರದ ಸ್ವರೂಪ ಮತ್ತು ವ್ಯಾಪ್ತಿಯನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ತುಂಬ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ, ಅದರಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಗೆಲ್ಲ ನೋಡಿದರೆ ಇದೊಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ ಸ್ನೇಹಿತರೆ. ರಾಜ್ಯಶಾಸ್ತ್ರದ ಸ್ವರೂಪ ಮತ್ತು ವ್ಯಾಪ್ತಿ 15 ಅಂಕಕ್ಕೆ ಬಂದಿರುವಂಥದ್ದು. ಇದು ನೋಡಿ, ಬ್ಲಾಕ್ 1 ಘಟಕ 1ರಲ್ಲೇ ಇರುವಂಥದ್ದು. ರಾಜ್ಯಶಾಸ್ತ್ರದ ಅರ್ಥ ತಿಳಿಬೇಕು, ಸ್ವರೂಪ, ವ್ಯಾಪ್ತಿ, ಮಹತ್ವ, ಇದು ಮೂರನ್ನು ಕೂಡ ತಿಳ್ಕೊಳ್ಬೇಕಾಗ್ತದೆ. ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ 5 ಅಂಕಕ್ಕೆ ಕೇಳಿದ್ದಾರೆ, ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ 10 ಅಂಕಕ್ಕೆ ಕೇಳಿದ್ದಾರೆ. ಹಾಗೆ 2022ರ ಪ್ರಶ್ನೆ ಪತ್ರಿಕೆಯಲ್ಲಿ ಅದನ್ನು 15 ಅಂಕಕ್ಕೂ ಕೂಡ ಕೇಳಿದ್ದಾರೆ ಸ್ನೇಹಿತರೆ. ಏನು ಸ್ವರೂಪ ಮತ್ತು ವ್ಯಾಪ್ತಿ, ರಾಜ್ಯಶಾಸ್ತ್ರದ ಸ್ವರೂಪ ಮತ್ತು ವ್ಯಾಪ್ತಿ ನೋಡು, ಅದರ ವಿವರಣೆಯನ್ನು ತಿಳ್ಕೊಳ್ಳುವ. ಮೊದಲಿಗೆ ನಾವು ಪೀಠಿಕೆಯನ್ನು ಬರಿಬೇಕು. ನೀವು ಕೇಳಿದ್ರಿ ಯಾವ ರೀತಿ ಬರಿತಾ ಹೋಗಬೇಕು ಪೀಠಿಕೆಯ ಜೊತೆಗೆ ಅಂತ, ಹಂತ ಹಂತವಾಗಿ ತಿಳಿಸಿ ಅಂತ ಹೇಳಿದ್ದೀರ. ಖಂಡಿತವಾಗಿ ನಾನು ಇವತ್ತು ಅದರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲಿಗೆ ಈಗ ನಾವು 15 ಅಂಕದ ಪ್ರಶ್ನೆ, 15 ಅಂಕದ ಪ್ರಶ್ನೆಗೆ ಯಾವ ರೀತಿ ಬರೆಯುವಂಥದ್ದು? ಮೊದಲಿಗೆ ಪೀಠಿಕೆಯನ್ನು ಬರಿಬೇಕು. ಏನು ಪೀಠಿಕೆ ಬರೆಯುವುದು ಅಂತ? ಈಗ ರಾಜ್ಯಶಾಸ್ತ್ರದ ಅರ್ಥ ಮತ್ತು ಸ್ವರೂಪವನ್ನು ತಿಳಿಸಿ ಅಂತ ಅವರು ಕೇಳಿದ್ದಾರೆ. ಈ ರಾಜ್ಯಶಾಸ್ತ್ರದ ಬಗ್ಗೆ ನಾವು ಸ್ವಲ್ಪ ವಿಷಯವನ್ನು ಬರಿಬೇಕಾಗ್ತದೆ. ನಮಗೆ ಏನೆಲ್ಲ ವಿಷಯ ಗೊತ್ತಿದೆ ಆ ವಿಷಯವನ್ನು ಬರಿತಾ ಹೋದರೆ ಆಯಿತು, ಅದನ್ನೇನು ಕಲಿಯುವಂಥ ಅವಶ್ಯಕತೆ ಇಲ್ಲ. ನಮಗೆ ರಾಜ್ಯಶಾಸ್ತ್ರ ಅಂದರೆ ಏನು ಅಂದರೆ, ಪ್ರತಿಯೊಬ್ಬರು ಕೂಡ ಒಂದು ರಾಜ್ಯಶಾಸ್ತ್ರ ಅಂತ ಹೇಳಿದ ಕೂಡ ಅದೊಂದು ರಾಜಕೀಯದ ಬಗ್ಗೆ ತಿಳಿಯುವಂಥದ್ದು ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವಂಥ ವಿಷಯ. ಈಗ ನೀವು 15 ಅಂಕಕ್ಕೆ ಬರಿತೀರಿ ಅಂತಾದರೆ ಒಂದು ಪುಟದಲ್ಲಿ ಒಂದು ಕಾಲು ಪುಟದಷ್ಟಾದರೂ ಪೀಠಿಕೆಯನ್ನು ಬರಿಬೇಕು. ಅಂದರೆ ಪೀಠಿಕೆ ಅಂತ ಹೆಡ್ಡಿಂಗನ್ನು ಹಾಕಬೇಕು ಅಂತ ಇಲ್ಲ, ನೀವು ಆರಂಭ ಮಾಡಿ ಒಂದು ಕಾಲು ಪುಟದಷ್ಟು ಅದನ್ನು ಬರೆದಾಗ ಅದು ಅವರಿಗೆ ಗೊತ್ತಾಗ್ತದೆ, ಅದೊಂದು ಪೀಠಿಕೆ ಅಂತ ನಮಗೆ ಗೊತ್ತಾಗ್ತದೆ. ಯಾಕೆ ಒಂದು ಕಾಲು ಪುಟದಷ್ಟು ಬರಿಬೇಕು ಅಂತ ಅಂದರೆ, 15 ಅಂಕದ ಪ್ರಶ್ನೆಗೆ ನೀವು 4 ಪುಟದಿಂದ 5 ಪುಟದ ತನಕ ಉತ್ತರವನ್ನು ಬರಿಬೇಕು ಸ್ನೇಹಿತರೆ.
4 ಪುಟದಿಂದ 5 ಪುಟದ ತನಕ ಉತ್ತರವನ್ನು ಬರಿಬೇಕಾಗ್ತದೆ. ಆದ್ದರಿಂದ ಇಲ್ಲಿ ನೀವು ಪೀಠಿಕೆಯನ್ನು ಕಾಲು ಪುಟದಷ್ಟು ಬರೀರಿ. ಕಾಲು ಪುಟದಷ್ಟು ಬರಿಬೇಕಾದ್ರೆ ಏನು ಬರಿಬೇಕು? ಈಗ ರಾಜ್ಯಶಾಸ್ತ್ರ ಅಂದರೆ, ರಾಜ್ಯಶಾಸ್ತ್ರ ಎಂಬುದು ಒಂದು ಸಮಾಜ ವಿಜ್ಞಾನ. ರಾಜ್ಯಶಾಸ್ತ್ರ ಎಂಬುದು ರಾಜ್ಯದ ರಾಜಕೀಯ ವಿಷಯಗಳ ಬಗ್ಗೆ ಅಧ್ಯಯನ ಮಾಡುವಂಥದ್ದು. ಆಡಳಿತದ ಬಗ್ಗೆ ಇರ್ಬೋದು, ಅಧಿಕಾರಿಗಳ ಬಗ್ಗೆ ಇರ್ಬೋದು, ರಾಜ್ಯದ ಅಧಿಕಾರಿಗಳ ಕಾರ್ಯಗಳು, ಅವರ ಆಡಳಿತಗಳನ್ನು ಎಲ್ಲವನ್ನು ತಿಳಿದುಕೊಳ್ಳುವಂಥದ್ದು. ಸರಕಾರದ ವ್ಯವಸ್ಥೆ ಇರ್ಬೋದು, ವ್ಯಾಪಾರಿ ಸಂಸ್ಥೆಗಳು, ಕಾರ್ಮಿಕರ ಸಂಸ್ಥೆ, ರಾಜಕೀಯ ಪಕ್ಷಗಳ ಬಗ್ಗೆ ತಿಳಿದುಕೊಳ್ಳುವಂಥದ್ದು, ಅವರ ಒಂದು ಅನುಭವಗಳನ್ನು ತಿಳಿದುಕೊಳ್ಳುವಂಥದ್ದು, ಎಲ್ಲದರ ಬಗ್ಗೆ ತಿಳಿದುಕೊಳ್ಳುವಂಥದ್ದು ಒಂದು ರಾಜ್ಯಶಾಸ್ತ್ರದಲ್ಲಿರುವಂತಹ ವಿಷಯ ಎನ್ನುವಂಥದ್ದು ನಾವು ಪೀಠಿಕೆಯಲ್ಲಿ ಬರೀಬೇಕು. ಈ ಪೀಠಿಕೆಯನ್ನು ಬರಿಬೇಕಾದ್ರೆ ನಿಮಗೆ ಏನೆಲ್ಲ ಮನಸ್ಸಲ್ಲಿ ತೋಚ್ತದೆ ಅಂದರೆ, ಮನಸ್ಸಲ್ಲಿ ನಿಮಗೆ ರಾಜ್ಯಶಾಸ್ತ್ರದ ಬಗ್ಗೆ ಏನೆಲ್ಲ ತಿಳ್ಕೊಳ್ತಿದ್ದೀರಾ ಅಥವಾ ನಿಮಗೆ ಏನೆಲ್ಲ ಗೊತ್ತಿದೆ ಅದನ್ನೆಲ್ಲ ಬರಿತಾ ಹೋಗಿ ಸ್ನೇಹಿತರೆ. ಇದಾದ ನಂತರ ನಾವೇನು ಬರಿಬೇಕು? ರಾಜ್ಯಶಾಸ್ತ್ರ ಎಂದರೇನು ಎನ್ನುವಂಥ ಒಂದು ಅರ್ಥವನ್ನು ಬರಿಬೇಕು ಸ್ನೇಹಿತರೆ. ಅರ್ಥ ಅಥವಾ ವ್ಯಾಖ್ಯೆ ಅಂತ ಹೇಳ್ಬೋದು. ಈಗ ವ್ಯಾಖ್ಯೆ ಅಂತ ಹೇಳಿದ ಕೂಡಲೇ ನಾವೇನು ವ್ಯತ್ಯಾಸ ಅಂದರೆ, ರಾಜ್ಯಶಾಸ್ತ್ರಜ್ಞರ ಪ್ರಕಾರ ಅಂತ ಬರೆಯುವಂಥದ್ದು ವ್ಯಾಖ್ಯೆ. ಅವರ ಹೆಸರು ಗೊತ್ತಿದ್ದರೆ ಹೆಸರನ್ನು ನೆನಪಲ್ಲಿಟ್ಟು ವ್ಯಾಖ್ಯೆಯನ್ನು ಬರಿಬೇಕಾಗ್ತದೆ. ವ್ಯಾಖ್ಯೆ ಬರಿಬೇಕಾದ್ರೆ ಈಗ ನೀವು ಗ್ಯಾರಿಸ್ ಅವರ ಪ್ರಕಾರ, ಈಗ ನಿಮಗೆ ಅವರ ಹೆಸರು ನೆನಪಾಗಲಿಲ್ಲ, ಆಗ ನಾವು ಏನು ಮಾಡಬೇಕು? ರಾಜ್ಯಶಾಸ್ತ್ರಜ್ಞರ ಪ್ರಕಾರ ಅಂತ ಬರೀಬೇಕಾಗ್ತದೆ. ಈಗ ಗ್ಯಾರಿಸ್ನವರ ಪ್ರಕಾರ ಬರಿಬೇಕಾದ್ರೆ ಅವರು ಯಾವ ರೀತಿ ವ್ಯಾಖ್ಯೆಯನ್ನು ಕೊಟ್ಟಿದ್ದಾರೆ ಅದನ್ನೇ ಬರಿಬೇಕಾಗ್ತದೆ ಸ್ನೇಹಿತರೆ. ನಿಮ್ಮದೇ ಸ್ವಂತ ವಾಕ್ಯವನ್ನು ಬರೀಲಿಕ್ಕೆ ಆಗುವುದಿಲ್ಲ. ಈಗ ನಾನು ಇದರಲ್ಲಿ ಆಯ್ಕೆ ಮಾಡಿಕೊಂಡಿರುವಂಥದ್ದು, ನೀವು ಒಂದು ವ್ಯಾಖ್ಯೆಯನ್ನು ಆಯ್ಕೆ ಮಾಡಿಕೊಳ್ಳುವಾಗ ಸುಲಭವಾಗಿರುವಂತಹ ಅರ್ಥವಾಗುವಂತಹ ವ್ಯಾಖ್ಯೆಯನ್ನು ಆಯ್ಕೆ ಮಾಡಿಕೊಳ್ಳಿ. ನಾನಿಲ್ಲಿ ಎರಡು ವ್ಯಾಖ್ಯೆಯನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ, ಗಾರ್ನರ್ ಅವರ ಪ್ರಕಾರ ಮತ್ತು ಲೀಕಕ್ ಅವರ ಪ್ರಕಾರ. ಗಾರ್ನರ್ ಅವರ ಪ್ರಕಾರ ಏನು? ರಾಜ್ಯಶಾಸ್ತ್ರದ ಅಧ್ಯಯನವು ರಾಜ್ಯದೊಂದಿಗೆ ಆರಂಭವಾಗಿ ರಾಜ್ಯದೊಂದಿಗೆ ಕೊನೆಗೊಳ್ತದೆ. ನೋಡಿ, ಇದು ತುಂಬಾ ಸುಲಭವಾಗಿರುವಂಥ ಅರ್ಥ ಅಲ್ವಾ? ರಾಜ್ಯಶಾಸ್ತ್ರದ ಅಧ್ಯಯನ ಅಂದರೆ ರಾಜ್ಯದೊಂದಿಗೆ ಆರಂಭವಾಗಿ ರಾಜ್ಯದೊಂದಿಗೆ ಮುಕ್ತಾಯವಾಗುವಂಥದ್ದು. ಯಾರು ಹೇಳಿದ್ದು? ಗಾರ್ನರ್ ಅವರ ಪ್ರಕಾರ ರಾಜ್ಯಶಾಸ್ತ್ರದ ಅರ್ಥ. ಲೀಕಕ್ ಅವರ ಪ್ರಕಾರ ಸರಕಾರದ ಕಾರ್ಯಗಳನ್ನು ಕುರಿತು ಅಧ್ಯಯನ ಮಾಡುವ ಶಾಸ್ತ್ರವೇ ರಾಜ್ಯಶಾಸ್ತ್ರ. ಇದು ನೋಡಿ, ಎರಡು ಕೂಡ ನಮಗೆ ಸುಲಭವಾಗಿ ಅರ್ಥವಾಗುವಂಥದ್ದು ಕೂಡ ಮತ್ತು ನೆನಪಿನಲ್ಲಿ ಇಡುವಂತಹ ಒಂದು ವ್ಯಾಖ್ಯೆ. ಲೀಕಕ್ ಅವರ ಪ್ರಕಾರ ಸರಕಾರದ ಕಾರ್ಯಗಳನ್ನು ಕುರಿತು ಅಧ್ಯಯನ ಮಾಡುವ ಶಾಸ್ತ್ರವೇ ರಾಜ್ಯಶಾಸ್ತ್ರ ಅಂತ ಹೇಳುವಂಥದ್ದನ್ನು ಬರಿಬೇಕು. ಪೀಠಿಕೆ ಬರೆದ ನಂತರ ಈ ರೀತಿ ಅರ್ಥವನ್ನು ಬರಿಬೇಕಾಗ್ತದೆ, ವ್ಯಾಖ್ಯೆಯನ್ನು ಬರೆಯುವಂಥದ್ದು. ಅದಾದ ನಂತರ ನಾವು ವಿವರಣೆಯನ್ನು ಬರೆಯುವಂಥದ್ದು. ಅಂದರೆ ಅವರು ರಾಜ್ಯಶಾಸ್ತ್ರದ ಸ್ವರೂಪವನ್ನು ಕೇಳ್ತಾರೆ. ರಾಜ್ಯಶಾಸ್ತ್ರದ ವ್ಯಾಪ್ತಿ ಮತ್ತು ಅದರ ಸ್ವರೂಪವನ್ನು ಬರಿಬೇಕಾಗ್ತದೆ. ರಾಜ್ಯಶಾಸ್ತ್ರದ ವ್ಯಾಪ್ತಿ, ಸ್ವರೂಪ ಮತ್ತು ಮಹತ್ವ ಇದೆಲ್ಲವನ್ನು ಕೂಡ ನಾವು ಕಲಿಬೇಕಾಗ್ತದೆ. ಇನ್ನು ರಾಜ್ಯಶಾಸ್ತ್ರದ ಸ್ವರೂಪದಲ್ಲಿ ಏನೆಲ್ಲ ಹಾಕಬೇಕು ನಾವು ಅಂದರೆ, ರಾಜ್ಯಶಾಸ್ತ್ರದ ಸ್ವರೂಪ ಅಂತ ಹೇಳಿದ ಕೂಡಲೇ ಅದು ಒಂದು ವಿಜ್ಞಾನವೇ ಅಥವಾ ಕಲೆ ಎನ್ನುವಂಥ ಒಂದು ಪ್ರಶ್ನೆ ಬರ್ತದೆ. ರಾಜ್ಯಶಾಸ್ತ್ರ ಅದೊಂದು ವಿಜ್ಞಾನವಾ ಅಂದರೆ ರಾಜ್ಯಶಾಸ್ತ್ರ ಒಂದು ಸಮಾಜ ವಿಜ್ಞಾನ ಅಂತ ಹೇಳ್ತಾರೆ. ಹಾಗಾದರೆ ಈ ರಾಜ್ಯಶಾಸ್ತ್ರವು ವಿಜ್ಞಾನವೇ ಅಥವಾ ಕಲೆಯೇ ಎಂಬುದನ್ನು ಪರಿಶೀಲಿಸಬೇಕು. ಅದರ ಸ್ವರೂಪ ಯಾವುದರ ಬಗ್ಗೆ ಅದೆಲ್ಲ ತಿಳ್ಕೊಳ್ಬೇಕು ಅಂದರೆ, ಒಂದು, ರಾಜ್ಯಶಾಸ್ತ್ರವು ಸಾರ್ವತ್ರಿಕವಾಗಿ ಅಂಗೀಕರಿಸಲ್ಪಟ್ಟ ಮೂಲ ತತ್ವಗಳನ್ನು ಹೊಂದಿಲ್ಲ. ಅಂದರೆ ತುಂಬ ಜನ ಹೇಳ್ತಾರೆ ಅದು ವಿಜ್ಞಾನವಲ್ಲ ಅಂತ ಹೇಳ್ತಾರೆ, ಇನ್ನು ಕೆಲವರು ಕಲೆ ಅಲ್ಲ, ಇನ್ನು ಕೆಲವರು ಹೇಳ್ತಾರೆ ಅದು ವಿಜ್ಞಾನವೂ ಹೌದು, ಅದು ಕಲೆಯೂ ಕೂಡ ಹೌದು ಅಂತ ಹೇಳುವಂಥದ್ದು. ಅದು ವೈಜ್ಞಾನಿಕ ಪದ್ಧತಿಗೆ ಅನುಗುಣವಾಗಿ ಪ್ರಯೋಗಗಳನ್ನು ನಡೆಸಲು ಸಾಧ್ಯವಿಲ್ಲ. ಅಂದರೆ ಈಗ ರಾಜ್ಯಶಾಸ್ತ್ರವನ್ನು ಕೆಲವರು ವಿಜ್ಞಾನ ಅಂತ ಹೇಳ್ತಾರೆ, ಇನ್ನು ಕೆಲವರು ಕಲೆ ಅಂತ ಹೇಳ್ತಾರೆ, ಇನ್ನು ಕೆಲವರು ವಿಜ್ಞಾನ ಮತ್ತು ಕಲೆ ಎರಡೂ ಹೌದು ಅಂತ ಹೇಳ್ತಾರೆ. ರಾಜ್ಯಶಾಸ್ತ್ರವನ್ನು ಯಾರೆಲ್ಲ ವಿಜ್ಞಾನ ಅಲ್ಲ ಅಂತ ಹೇಳ್ತಾ ಇದ್ದಾರೋ ಅವರು ಹೇಳ್ತಾರೆ ವಿಜ್ಞಾನದಲ್ಲಿ ಪ್ರಯೋಗ ಮಾಡಲಿಕ್ಕಿದೆ, ಎಲ್ಲಿ ರಾಜ್ಯಶಾಸ್ತ್ರದಲ್ಲಿ ಪ್ರಯೋಗ ಮಾಡಲಿಕ್ಕೆಲ್ಲ ಇಲ್ಲ ಅಂತ ಹೇಳುವಂಥದ್ದು. ಹಾಗೆಯೇ ಅದೊಂದು ಕಲೆ ಅಂತ ಹೇಳುವಾಗ ಅದೊಂದು ಕಲೆ ಕೂಡ, ಕಲೆಯೂ ಕೂಡ ಹೌದು, ವಿಜ್ಞಾನವೂ ಹೌದು, ಕಲೆಯೂ ಕೂಡ ಹೌದು, ಹೌದು ಅದೊಂದು ಕಲೆ ಕೂಡ ಹೌದು ಅಂತ ಹೇಳುವಾಗ ನಾವು ಬರಿಬೇಕಾಗ್ತದೆ. ಅಂದರೆ ಅದರಲ್ಲಿ ಎಲ್ಲ ಒಂದು ವಿಷಯಗಳನ್ನು ತಿಳ್ಕೊಳ್ಬೇಕಾಗ್ತದೆ. ಸರಕಾರದ ಕಾರ್ಯರೂಪಕ್ಕೆ, ಕಾರ್ಯವನ್ನು ಕಾರ್ಯರೂಪಕ್ಕೆ ತರುವಂಥದ್ದು, ಕಾರ್ಯವನ್ನು ತಿಳಿದುಕೊಳ್ಳುವಂಥದ್ದು, ಅದೆಲ್ಲ ಕೂಡ ರಾಜ್ಯಶಾಸ್ತ್ರದ ಸ್ವರೂಪದಲ್ಲಿ ಬರುವಂಥದ್ದು. ನಾವಲ್ಲಿ ಬರಿಬೇಕಾಗ್ತದೆ ಅದೊಂದು ವಿಜ್ಞಾನವೇ ಅಥವಾ ಕಲೆ ಎಂಬುದನ್ನು ಪರಿಶೀಲಿಸಬೇಕು ಅಂತ ಹೇಳಿ ಅದನ್ನು ಬರಿಬೇಕಾಗ್ತದೆ ರಾಜ್ಯಶಾಸ್ತ್ರದ ಸ್ವರೂಪದಲ್ಲಿ. ನಾವು ರಾಜ್ಯಶಾಸ್ತ್ರದ ಸ್ವರೂಪವನ್ನು ಬರೆಯುವಾಗ ಒಂದು ಸ್ವಲ್ಪ ವಿವರಣೆಯನ್ನು ಕೊಡ್ತಾ ಹೋಗಿ, ನಂತರ ರಾಜ್ಯಶಾಸ್ತ್ರದ ವ್ಯಾಪ್ತಿಯನ್ನು ನೋಡಿ, ಎಲ್ಲಿ ನಿಮಗೆ ಹೆಚ್ಚು ಪಾಯಿಂಟ್ ಸಿಗ್ತದೆ ಅದನ್ನು ಜಾಸ್ತಿ ಬರಿತಾ ಹೋದರೆ ಆಯಿತು. ಇನ್ನು ರಾಜ್ಯಶಾಸ್ತ್ರದ ವ್ಯಾಪ್ತಿ ಅಂದರೆ, ವ್ಯಾಪ್ತಿ ಅಂತ ಹೇಳಿದ ಕೂಡಲೇ ಅದು ಎಲ್ಲಿಯ ತನಕ ಅದರ ಬಗ್ಗೆ ಕಲೀಲಿಕ್ಕಿದೆ ಅಂತ ಹೇಳಿದಾಗ ರಾಜಕೀಯ ಸಿದ್ಧಾಂತದ ಬಗ್ಗೆ ಕಲಿಬೇಕು, ರಾಜಕೀಯ ಸಂಸ್ಥೆಗಳ ಬಗ್ಗೆ ಕಲಿಬೇಕು, ರಾಜಕೀಯ ಪಕ್ಷಗಳ ಬಗ್ಗೆ ಕಲಿಬೇಕು, ಮತ್ತು ಅಂತಾರಾಷ್ಟ್ರೀಯ ಸಂಬಂಧ. ಅಂದರೆ ರಾಜಕೀಯ ಅಂತ ಹೇಳಿದ ಕೂಡಲೇ ಫಾರಿನಿಂದ ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ಕೂಡ ಕಲಿಬೇಕು, ಅದರಲ್ಲಿ ಬರುವಂಥ ಸಿದ್ಧಾಂತಗಳನ್ನು ಕೂಡ ಕಲಿಬೇಕು, ಈಗ ಬೇರೆ ಬೇರೆ ರಾಜಕೀಯದ ಸಂಸ್ಥೆಗಳ ಬಗ್ಗೆ ಕೂಡ ಕಲಿಬೇಕು, ಪಕ್ಷಗಳ ಬಗ್ಗೆ ಕಲಿಯುವಂಥದ್ದು. ಇದು 4 ಪಾಯಿಂಟ್ಸ್ ರಾಜ್ಯಶಾಸ್ತ್ರದ ವ್ಯಾಪ್ತಿಯಲ್ಲಿ ಬರುವಂಥದ್ದು. ರಾಜಕೀಯ ಸಿದ್ಧಾಂತ ಅಂದರೆ ಏನು? ಬೇರೆ ಬೇರೆ ಸಿದ್ಧಾಂತಗಳು, ಅದರ ಒಂದು ಇತಿಹಾಸ ಇರ್ಬೋದು, ಅದರ ಉಗಮ ಇರ್ಬೋದು, ಅದರ ಬೆಳವಣಿಗೆ ಇರ್ಬೋದು, ಅದರ ಸ್ವರೂಪವನ್ನು ತಿಳ್ಕೊಳ್ಳುವಂಥದ್ದು, ಅದರ ಮೂಲಾಂಶ ಏನು ಅಂತ ತಿಳ್ಕೊಳ್ಳುವಂಥದ್ದು, ಅದೆಲ್ಲ ಕೂಡ ರಾಜಕೀಯ ಸಿದ್ಧಾಂತದಲ್ಲಿ ಬರ್ತದೆ ಅಂತ ಹೇಳುವಂಥದ್ದು. ಇನ್ನು ರಾಜಕೀಯ ಸಂಸ್ಥೆಗಳು ಅಂದರೆ ಏನು? ಸ್ಥಳೀಯ ಸಂಸ್ಥೆಗಳಿರ್ಬೋದು ಅಥವಾ ಸರಕಾರಿ ಸಂಸ್ಥೆಗಳಿರ್ಬೋದು, ಸಾರ್ವಜನಿಕ ಸಂಸ್ಥೆಗಳಿರ್ಬೋದು, ಅವುಗಳನ್ನೆಲ್ಲ ತಿಳ್ಕೊಳ್ಳುವಂಥದ್ದು. ಸಂಸ್ಥೆ ಅಂತ ಹೇಳಿದ ಕೂಡಲೇ ಖಾಸಗಿ ಇರ್ಬೋದು, ಸಾರ್ವಜನಿಕವಾಗಿರ್ಬೋದು, ಸರಕಾರಿ ಕೆಲಸಗಳು, ಸರಕಾರಿ ಸಂಸ್ಥೆಗಳಿರ್ಬೋದು, ಅದನ್ನೆಲ್ಲ ಕೂಡ ಅಧ್ಯಯನ ಮಾಡಲಿಕ್ಕೆ ಇದೆ ರಾಜ್ಯಶಾಸ್ತ್ರದಲ್ಲಿ ಅಂತ. ಇನ್ನು ರಾಜಕೀಯ ಪಕ್ಷಗಳ ಬಗ್ಗೆ, ಅದು ಯಾವ ರೀತಿಯ ಪಕ್ಷ ಇರ್ಬೋದು? ಒಂದು ಸಾರ್ವಜನಿಕರ ಪಕ್ಷ ಇರ್ಬೋದು, ಒತ್ತಡ ಗುಂಪುಗಳಿರ್ಬೋದು, ಸರಕಾರಿ ಪಕ್ಷಗಳಿರ್ಬೋದು, ಆಡಳಿತದಲ್ಲಿ ಪ್ರಜೆಗಳು ಪಾಲ್ಗೊಳ್ಳುವುದು ಮುಂತಾದ ವಿಷಯಗಳನ್ನು ರಾಜಕೀಯ ಪಕ್ಷಗಳ ಬಗ್ಗೆ ತಿಳಿದುಕೊಳ್ಳುವಂಥದ್ದು. ಇನ್ನು ಅಂತಾರಾಷ್ಟ್ರೀಯ ಸಂಬಂಧ, ರಾಷ್ಟ್ರ ರಾಷ್ಟ್ರಗಳ ನಡುವಿನ ಎಲ್ಲ ರೀತಿಯ ಸಂಬಂಧಗಳನ್ನು ತಿಳಿದುಕೊಳ್ಳಲಿಕ್ಕೂ ಕೂಡ ರಾಜ್ಯಶಾಸ್ತ್ರದಲ್ಲಿ ಮುಖ್ಯವಾಗಿರುವಂಥ ವಿಷಯ ಆಗಿದೆ ಅಂತ ಹೇಳಿ ರಾಜ್ಯಶಾಸ್ತ್ರದ ವ್ಯಾಪ್ತಿಯ ಬಗ್ಗೆ ಬರೆಯುವಂಥದ್ದು.
ಕೇವಲ 5 ಮಾರ್ಕಲ್ಲಿ ಕೂಡ ಕೇಳ್ತಾರೆ, ರಾಜ್ಯಶಾಸ್ತ್ರದ ವ್ಯಾಪ್ತಿಯನ್ನು ವಿವರಿಸಿ ಅಂತ ಹೇಳಿದಾಗ ಈ 4 ಪಾಯಿಂಟ್ಸ್ಗಳನ್ನು ನೀವು ಬರಿಬೇಕಾಗ್ತದೆ. ಇನ್ನು ರಾಜ್ಯಶಾಸ್ತ್ರದ ಅಧ್ಯಯನದ ಮಹತ್ವ ಏನು, ಇದರ ಇಂಪಾರ್ಟೆನ್ಸ್ ಏನು, ಇದರ ಮಹತ್ವ ಏನು, ಯಾಕೆ ನಾವು ರಾಜ್ಯಶಾಸ್ತ್ರವನ್ನು ಅಧ್ಯಯನ ಮಾಡಬೇಕು ಅಂತ ಕೇಳಿದಾಗ ಸಪ್ರೇಟಾಗಿ ಇದನ್ನು 5 ಅಂಕಕ್ಕೂ ಕೂಡ ಕೇಳ್ತಾರೆ. ಇದರ ಎಲ್ಲವನ್ನು ಜೊತೆಯಾಗಿ ಅದರ ಮಹತ್ವ, ಅವುಗಳ ವ್ಯಾಪ್ತಿ, ಅವುಗಳ ಸ್ವರೂಪವನ್ನೆಲ್ಲವೂ ಜೊತೆಯಾಗಿ ಕೂಡ 15 ಅಂಕದಲ್ಲಿ ಕೇಳ್ತಾರೆ. ನೀವು ಈಗಾಗಲೇ ನಾನು ತೋರಿಸಿದ್ದೇನೆ 2022ರ ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ನೋಡಿದ್ದೀರಲ್ವ, 2022ರ ಪ್ರಶ್ನೆ ಪತ್ರಿಕೆಯಲ್ಲಿ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ರಾಜ್ಯಶಾಸ್ತ್ರದ ಸ್ವರೂಪ ಮತ್ತು ವ್ಯಾಪ್ತಿಯನ್ನು ವಿವರಿಸಿ, nature and scope of political science. ಅದರ ಇಂಪಾರ್ಟೆಂಟ್ ಮಹತ್ವ ಮತ್ತು ಸ್ವರೂಪ ಎಲ್ಲ ಒಂದೇ ಆಗಿರ್ತದೆ. ಅದಕ್ಕೋಸ್ಕರ ನಾವು ಆ ಒಂದು ಕೆಲವು ಪಾಯಿಂಟ್ಸನ್ನು ಗೊತ್ತಿದ್ದರೆ ಆಯಿತು ನಮಗೆ. ಇದರ ಪಾಯಿಂಟ್ಸ್ ಏನು? ರಾಜ್ಯಶಾಸ್ತ್ರದ ಅಧ್ಯಯನದ ಮಹತ್ವ, ಯಾಕೆ ನಾವು ಅಧ್ಯಯನ ಮಾಡುವುದು ರಾಜ್ಯಶಾಸ್ತ್ರವನ್ನು ಅಂದರೆ, ರಾಜ್ಯ ಮತ್ತು ಸರ್ಕಾರದ ಪಾತ್ರದ ಬಗ್ಗೆ ನಮಗೆ ಮಾಹಿತಿಯನ್ನು ಪಡೆಯಬಹುದು, ಪ್ರಜೆಗಳ ಹಕ್ಕುಬಾಧ್ಯತೆಗಳ ಬಗ್ಗೆ ಅರಿವನ್ನು ಮೂಡಿಸ್ತದೆ, ಪ್ರಜೆಗಳಲ್ಲಿ ರಾಜಕೀಯ ಜಾಗೃತಿಯನ್ನುಂಟು ಮಾಡ್ತದೆ, ಪ್ರಜಾಪ್ರಭುತ್ವದ ಯಶಸ್ಸಿಗೆ ಸಹಕಾರಿಯಾಗಿದೆ, ವಿವಿಧ ರಾಜಕೀಯ ಸಿದ್ಧಾಂತಗಳ ಪರಿಚಯವನ್ನು ಮಾಡಿಕೊಡ್ತದೆ, ಅಂತಾರಾಷ್ಟ್ರೀಯ ರಾಜಕೀಯ ಹಾಗೂ ಸಂಘ ಸಂಸ್ಥೆಗಳ ಪರಿಚಯವನ್ನು ನಮಗೆ ಮಾಡಿಕೊಡ್ತದೆ, ಸರ್ಕಾರದ ದಕ್ಷ ನಿರ್ವಹಣೆಗೆ ರಾಜ್ಯಶಾಸ್ತ್ರದ ಜ್ಞಾನ ಸ್ವಲ್ಪ ಮಟ್ಟಿಗಾದರೂ ಇದ್ದರೆ ಉತ್ತಮ ಅಂತ ಹೇಳಿ ಇದನ್ನು ಕಲಿಬೇಕು. ರಾಜ್ಯದ ಸಮಸ್ಯೆಗಳನ್ನು ತಿಳಿದುಕೊಳ್ಳಲಿಕ್ಕೂ ಕೂಡ ಇದು ಅವಶ್ಯಕ. ಅಂದರೆ ರಾಜ್ಯಶಾಸ್ತ್ರದ ಅಧ್ಯಯನದ ಮಹತ್ವ, ಅದರ ಸ್ವರೂಪ, ಅದರ ವ್ಯಾಪ್ತಿ ಎಲ್ಲ ಕೂಡ ಒಂದೇ ವಿಷಯಕ್ಕೆ ಒಳಗೊಂಡಿರುವಂಥದ್ದು ಅಂತ ನಿಮಗೆ ಗೊತ್ತಾಗಬೇಕು. ಅದನ್ನು ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗುವಂಥದ್ದು. ಇದನ್ನು ವಿವರಿಸ್ತಾ ಹೋದರೆ ರಾಜ್ಯಶಾಸ್ತ್ರದ ಅಧ್ಯಯನದ ಮಹತ್ವ ಏನು ಅಂತ ಹೇಳಿದರೆ, ಒಂದು, ನಮಗೆ ರಾಜ್ಯದ ಮತ್ತು ಸರ್ಕಾರದ ಪಾತ್ರದ ಬಗ್ಗೆ ಮಾಹಿತಿಯನ್ನು ಪಡೀಲಿಕ್ಕೆ ಸಹಾಯ ಆಗ್ತದೆ. ಈ ರಾಜ್ಯಶಾಸ್ತ್ರದ ಬಗ್ಗೆ ನಾವು ಕಲಿಯೋದ್ರಿಂದ ನಮಗೇನಾಗ್ತದೆ ಅಂದರೆ, ಸರ್ಕಾರ ಯಾವ ರೀತಿ ಕೆಲಸವನ್ನು ಮಾಡ್ತದೆ, ರಾಜ್ಯದಲ್ಲಿ ಏನೆಲ್ಲ ನಡೀತಾ ಇದೆ, ಅದರ ಉಗಮ ಯಾವ ರೀತಿ ಆಯಿತು, ಅದರ ಬೆಳವಣಿಗೆ ಯಾವ ರೀತಿ ಆಗ್ತಾ ಉಂಟು, ಅದರ ಕಾರ್ಯಗಳೆಲ್ಲ ಏನು, ಅದೆಲ್ಲ ಕೂಡ ನಮಗೆ ರಾಜ್ಯಶಾಸ್ತ್ರದಿಂದ ಗೊತ್ತಾಗ್ತದೆ. ಈಗ ನೋಡಿ, ಉದಾಹರಣೆಗೆ ನೀವೀಗ ಮೊಬೈಲಲ್ಲಿ ಯೂಟ್ಯೂಬಲ್ಲಿ ರಾಜಕೀಯದ ಬಗ್ಗೆ ಕೆಲವರು ನೋಡ್ತೀರ. ತುಂಬಾ ಇಂಟ್ರೆಸ್ಟ್ ಇರುವವರು, ರಾಜಕೀಯದಲ್ಲಿ ಇಂಟ್ರೆಸ್ಟ್ ಇರುವವರು ನಾವು ನೋಡಿಯೇ ನೋಡ್ತೇವೆ. ಈಗ ಒಂದು ವೇಳೆ ನಮಗೆ ರಾಜಕೀಯದಲ್ಲಿ ಇಂಟ್ರೆಸ್ಟ್ ಇಲ್ಲದಿದ್ದರೂ ಕೂಡ ಕೆಲವೊಮ್ಮೆ ನ್ಯೂಸ್ ಬರ್ತಾ ಇರ್ತದಲ್ವ, ಇವರು ಅವರು ಈ ಕೆಲಸಗಳನ್ನು ಮಾಡಿದರು, ಕೆಲವು ಕಾರ್ಯಗಳನ್ನೆಲ್ಲ ಮಾಡ್ತಾ ಇದ್ದಾರೆ, ಕೆಲವೊಂದು ಸಂಸ್ಥೆಗಳನ್ನೆಲ್ಲ ತೆರಿತಾ ಇದ್ದಾರೆ, ಸರಕಾರಿ ಸಂಸ್ಥೆಗಳೆಲ್ಲ ತೆರೆಯಲ್ಪಟ್ಟವು ಅಂತ ನಮಗೆ ನ್ಯೂಸ್ ಬರ್ತದೆ. ನಾವು ಆಗ ಅದನ್ನು ಓದ್ತೇವೆ. ಆಗ ನಮಗೇನು ಗೊತ್ತಾಯಿತು? ಸರಕಾರದ ಕೆಲಸಗಳು ನಡೀತಾ ಇದೆ, ಸರ್ಕಾರ ಕಾರ್ಯನಿರ್ವಹಿಸ್ತಾ ಇದೆ, ಅದರ ಬಗ್ಗೆ ಎಲ್ಲ ಕೂಡ ನಮಗೆ ತಿಳ್ಕೊಳ್ಳಿಕ್ಕೆ ಸಹಾಯ ಮಾಡುವಂಥದ್ದು ಯಾವುದು? ರಾಜ್ಯಶಾಸ್ತ್ರ. ಇನ್ನು ಪ್ರಜೆಗಳ ಹಕ್ಕು ಬಾಧ್ಯತೆಗಳ ಬಗ್ಗೆ ಅರಿವನ್ನು ಕೂಡ ಮೂಡಿಸ್ತದೆ. ಈಗ ನಾವು ರಾಜಕೀಯದ ಬಗ್ಗೆ ತಿಳ್ಕೊಂಡ್ರೆ ನಮ್ಮ ಹಕ್ಕುಗಳೇನು? ಪ್ರಜೆಗಳು ಅಂದರೆ ಯಾರು? ಇಲ್ಲಿ ನಾವುಗಳು ಈ ಭಾರತದ ಪ್ರಜೆಗಳು ಅಲ್ವಾ? ನಮ್ಮ ಹಕ್ಕುಗಳೇನು, ನಮ್ಮ ಹಕ್ಕು ಬಾಧ್ಯತೆಗಳೇನು, ನಮ್ಮ ಸ್ವತಂತ್ರ ಏನು, ನಮ್ಮ ಒಂದು ಹಕ್ಕು ಏನು ಎಲ್ಲ ನಮಗೆ ತಿಳ್ಕೊಳ್ಬೇಕು ಅಂತಾದರೆ ಅಥವಾ ನಮಗೆ ತಿಳಿಬೇಕು ಅಂತಾದರೆ ನಾವು ರಾಜ್ಯಶಾಸ್ತ್ರದ ಬಗ್ಗೆ ತಿಳಿಬೇಕು. ರಾಜಕೀಯದಲ್ಲಿ ಸ್ವಲ್ಪ ಭಾಗವಹಿಸಬೇಕು. ಅಂದರೆ ಭಾಗವಹಿಸಬೇಕು ಅಂತಾದರೆ ಹೋಗಬೇಕು ಅಂತಲ್ಲ, ಕೆಲವೊಂದು ವಾರ್ತೆಗಳನ್ನು ನೋಡುವಂಥದ್ದು, ಟಿವಿಯಲ್ಲಿರ್ಬೋದು ಅಥವಾ ನಿಮ್ಮ ಮೊಬೈಲ್ಗಳಲ್ಲಿ ವಾರ್ತೆಗಳನ್ನು ನೋಡೋದ್ರಿಂದ ನಮಗೇನಾಗ್ತದೆ, ನಮ್ಮ ಹಕ್ಕುಗಳೇನು, ಹೋ ಇದು ಪ್ರಜೆಗಳ ಹಕ್ಕು ಅಂತ ನಮಗೆ ಗೊತ್ತಾಗುವಂಥದ್ದು ಈ ರಾಜ್ಯಶಾಸ್ತ್ರದ ಮೂಲಕ. ಏನಾದರೂ ಚ್ಯುತಿ ಬಂದರೆ, ಈಗ ನಮ್ಮ ಹಕ್ಕಿನ ಬಗ್ಗೆ ಯಾವುದಾದ್ರು ನಮಗೆ ಒಂದು ಸ್ವಾತಂತ್ರ್ಯ ಹಕ್ಕಿದೆ, ನಮಗೊಂದು ಸ್ವಾತಂತ್ರ್ಯ ಕೊಡದೆ ನಮ್ಮನ್ನು ಬಂಧನೆ ಮಾಡಿದ ಅಂದರೆ ನಮ್ಮ ಸ್ವಾತಂತ್ರ್ಯವನ್ನು ಕಿತ್ತುಕೊಂಡ್ರೆ ಆವಾಗ ನಮಗೆ ಅದರ ಬಗ್ಗೆ ಹೋರಾಡುವಂಥ ಹಕ್ಕು ನಮಗಿದೆ. ಅದೆಲ್ಲ ಗೊತ್ತಾಗಬೇಕು ಅಂತಾದರೆ ನಾವು ಸ್ವಲ್ಪ ಸ್ವಲ್ಪ ರಾಜಕೀಯದ ಬಗ್ಗೆ ತಿಳ್ಕೊಳ್ಬೇಕು. ಪ್ರಜೆಗಳಲ್ಲಿ ರಾಜಕೀಯ ಜಾಗೃತಿಯನ್ನು ಉಂಟು ಮಾಡ್ತದೆ ಈ ರಾಜ್ಯಶಾಸ್ತ್ರದ ಬಗ್ಗೆ ಅಧ್ಯಯನ ಮಾಡೋದು ಯಾಕೆ ನಮಗೆಲ್ಲ ಅಂದರೆ ಪ್ರಜೆಗಳು, ಇಲ್ಲಿ ಪ್ರಜೆಗಳು ಅಂದರೆ ನಾವುಗಳು ರಾಜಕೀಯದ ಜಾಗೃತಿಯನ್ನು ಉಂಟು ಮಾಡಲಿಕ್ಕೆ ನಾವು ಅದನ್ನು ಕಲಿಬೇಕು. ಪ್ರತಿಯೊಬ್ಬರೂ ಕೂಡ ಅದರ ಬಗ್ಗೆ ತಿಳುವಳಿಕೆಯನ್ನು ಪಡಿಬೇಕು ಅಂತ ಹೇಳಿ ಒಂದು ಸರ್ಕಾರ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಅದು ಯಾವ ರೀತಿ ಆಡಳಿತವನ್ನು ಮಾಡ್ತಾ ಇದೆ, ಎಲ್ಲಿ ಅದು ವ್ಯವಹಾರವನ್ನು ಲೋಪದೋಷಗಳೆಲ್ಲ ಆಗ್ತಾ ಇದೆ, ಅದನ್ನೆಲ್ಲ ಕೂಡ ತಿಳ್ಕೊಳ್ಬೇಕು ಅಂತಾದರೆ ಈ ರಾಜ್ಯಶಾಸ್ತ್ರದಿಂದ ನಮಗೆ ರಾಜಕೀಯದ ಜಾಗೃತಿ ನಮಗೆ ಉಂಟು ಮಾಡ್ತದೆ. ಪ್ರಜಾಪ್ರಭುತ್ವದ ಯಶಸ್ಸಿಗೆ ಇದು ಸಹಕಾರಿ. ಒಂದು ಪ್ರಜೆಗಳ ಪ್ರಜಾಪ್ರಭುತ್ವವು ಪ್ರಜೆಗಳಿಂದ ನಡೆಯುವಂಥ ಸರ್ಕಾರ ಅಲ್ವಾ? ಈ ಒಂದು ನಮ್ಮ ಒಂದು ಯಶಸ್ವಿಗೆ ಕಾರಣವಾಗಬೇಕು ಅಂತಂದರೆ ನಾವು ಇವುಗಳನ್ನೆಲ್ಲ ತಿಳ್ಕೊಳ್ಬೇಕು. ನಾವು ಅದರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಬೇಕು. ನಾವು ನಮ್ಮ ಮೊಬೈಲ್ಗಳಲ್ಲಿ ವಾರ್ತೆಗಳನ್ನು ನೋಡುವಂಥದ್ದು, ರಾಜಕೀಯದ ಬಗ್ಗೆ ತಿಳಿದುಕೊಳ್ಳುವಂಥದ್ದು, ಅದನ್ನೆಲ್ಲ ಮಾಡ್ತಾ ಇರಬೇಕಾಗ್ತದೆ. ಆದ್ದರಿಂದ ರಾಜ್ಯಶಾಸ್ತ್ರದ ಅಧ್ಯಯನವು ನಮಗೆ ಈ ಒಂದು ಪ್ರಜಾಪ್ರಭುತ್ವದ ಯಶಸ್ಸಿಗೆ ಕಾರಣ ಆಗ್ತದೆ. ವಿವಿಧ ರಾಜಕೀಯ ಸಿದ್ಧಾಂತಗಳ ಪರಿಚಯ ಮಾಡಲಿಕ್ಕೆ, ಅಂದರೆ ಸಮಾಜವಾದ ಇರ್ಬೋದು, ಸಮತಾವಾದ, ಉದಾರವಾದ, ಪ್ರಜಾಪ್ರಭುತ್ವ, ಸರ್ವಾಧಿಕಾರ ಮುಂತಾದ ಹಲವು ಬಗೆಯ ರಾಜಕೀಯ ಸಿದ್ಧಾಂತಗಳನ್ನು ತಿಳಿದುಕೊಳ್ಳಲಿಕ್ಕೆ ನಾವು ರಾಜ್ಯಶಾಸ್ತ್ರದ ಅಧ್ಯಯನವನ್ನು ಮಾಡಲೇಬೇಕಾಗ್ತದೆ. ಇನ್ನು ಅಂತಾರಾಷ್ಟ್ರೀಯ ರಾಜಕೀಯ ಹಾಗೂ ಸಂಘ ಸಂಸ್ಥೆಗಳ ಪರಿಚಯ ಮಾಡಬೇಕು. ಈಗ ನಮಗೆ ರಾಜ್ಯಶಾಸ್ತ್ರ ಅಧ್ಯಯನ ಯಾಕೆ ಬೇಕು? ನಮಗೆ ಆ ಅಧ್ಯಯನ ಯಾಕೆ ಬೇಕು ಅಂತ ಅಂದರೆ ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ತಿಳ್ಕೊಳ್ಳಿಕ್ಕೆ, ಅಂತಾರಾಷ್ಟ್ರದಲ್ಲಿ ಏನೆಲ್ಲ ನಡೀತಾ ಇದೆ ಅಂತ ತಿಳ್ಕೊಳ್ಳಿಕ್ಕೆ ಇದು ಸಹಕಾರಿಯಾಗಿದೆ. ಈಗ ಫಾರಿನ್ ಕಂಟ್ರಿಯಲ್ಲಿ ಯಾವ ರೀತಿ ರಾಜಕೀಯ ಇದೆ, ಯಾವ ರೀತಿ ಆಡಳಿತವನ್ನು ಮಾಡ್ತಾರೆ, ಯಾವ ರೀತಿ ಸರ್ಕಾರ ನಡೀತಾ ಹೋಗ್ತಾ ಇದೆ, ಅದನ್ನೆಲ್ಲ ಕೂಡ ನಮಗೆ ತಿಳುವಳಿಕೆ ಬೇಕು. ತಿಳುವಳಿಕೆ ನಾವು ತಿಳಿಬೇಕು ಅಂತಾದರೆ ನಮಗೆ ರಾಜ್ಯಶಾಸ್ತ್ರದ ಅಧ್ಯಯನ ಬೇಕು. ರಾಜ್ಯಶಾಸ್ತ್ರದ ಬಗ್ಗೆ ಅಧ್ಯಯನವನ್ನು ಮಾಡಿದಾಗ ನಮಗೆ ಅಂತಾರಾಷ್ಟ್ರೀಯ ರಾಜಕೀಯ ಸಂಘ ಸಂಸ್ಥೆಗಳ ಬಗ್ಗೆ ಪರಿಚಯ ಆಗ್ತದೆ. ರಾಷ್ಟ್ರ ರಾಷ್ಟ್ರಗಳ ನಡುವಿನ ಸ್ನೇಹ ಯಾವ ರೀತಿ ಇದೆ, ರಾಷ್ಟ್ರ ರಾಷ್ಟ್ರಗಳ ನಡುವಿನ ವೈಷಮ್ಯ ಯಾವ ರೀತಿ ಇದೆ, ಯಾವ ರೀತಿ ಯುದ್ಧಗಳೆಲ್ಲ ಆಗ್ತಾ ಇದೆ, ಎಲ್ಲ ಕೂಡ ತಿಳ್ಕೊಳ್ಳಿಕ್ಕೆ ಅಂತಾರಾಷ್ಟ್ರೀಯ ರಾಜಕೀಯ ಹಾಗೂ ಸಂಘ ಸಂಸ್ಥೆಗಳ ಪರಿಚಯ ಅವಶ್ಯಕವಾಗಿರುವಂಥದ್ದು. ಇನ್ನು ಸರ್ಕಾರದ ದಕ್ಷ ನಿರ್ವಹಣೆಗೆ ರಾಜ್ಯಶಾಸ್ತ್ರದ ಜ್ಞಾನ ಸ್ವಲ್ಪ ಮಟ್ಟಿಗಾದರೂ ಇದ್ದರೆ ಉತ್ತಮ ಅಂತ ಹೇಳ್ತಾರೆ. ಅಂದರೆ ಸರ್ಕಾರ ಯಾವ ರೀತಿ ನಿರ್ವಹಣೆ ಮಾಡ್ತಾ ಇದೆ, ಸರ್ಕಾರ ಯಾವ ರೀತಿ ಕೆಲಸ ಕಾರ್ಯಗಳನ್ನೆಲ್ಲ ಮಾಡ್ತಾ ಇದೆ, ಇದನ್ನೆಲ್ಲ ನಾವು ತಿಳ್ಕೊಳ್ಬೇಕು ಅಂತಾದರೆ ರಾಜ್ಯಶಾಸ್ತ್ರದ ಅಧ್ಯಯನ ನಮಗೆ ಬೇಕೇ ಬೇಕು.
ರಾಜ್ಯದ ಸಮಸ್ಯೆಗಳನ್ನು ಅರಿಯಲು, ನಮ್ಮ ಈ ಒಂದು ರಾಜ್ಯದಲ್ಲಿ ಯಾವ ರೀತಿ ಸಮಸ್ಯೆ ಉಂಟಾಗ್ತಾ ಇದೆ, ಏನೆಲ್ಲ ಸಮಸ್ಯೆಗಳು ಉಂಟಾಗ್ತಾ ಇದೆ, ಇದನ್ನೆಲ್ಲ ನಾವು ತಿಳ್ಕೊಳ್ಬೇಕು ಅಂತಾದರೆ ನಮಗೆ ರಾಜ್ಯಶಾಸ್ತ್ರದ ಅಧ್ಯಯನ ಅವಶ್ಯಕವಾಗಿದೆ. ರಾಜ್ಯಶಾಸ್ತ್ರದ ಅಧ್ಯಯನವನ್ನು ಮಾಡುವುದರಿಂದ ರಾಜ್ಯದ ಸಮಸ್ಯೆಗಳನ್ನು ತಿಳ್ಕೊಳ್ಬಹುದು ಎನ್ನುವ ಒಂದು ಕಾರಣದಿಂದ ರಾಜ್ಯಶಾಸ್ತ್ರದ ಅಧ್ಯಯನವು ನಮಗೆ ಅವಶ್ಯಕವಾಗಿರುವಂತಹ ಅಂಶವಾಗಿದೆ. ಒಟ್ಟಿನಲ್ಲಿ ರಾಜ್ಯಶಾಸ್ತ್ರವು ಒಂದು ಸಾಮಾಜಿಕ ವಿಜ್ಞಾನ, ಅದು ರಾಜ್ಯ ಮತ್ತು ಸರಕಾರವನ್ನು ಕುರಿತು ಅಧ್ಯಯನವನ್ನು ಮಾಡ್ತದೆ ಅಂತ ಹೇಳುವಂಥದ್ದು. ಇಷ್ಟು ಬರೆದಾದ ನಂತರ ಕೊನೆಯದಾಗಿ ಒಂದು ಸ್ವಲ್ಪ ಮುಕ್ತಾಯವನ್ನು ಬರಿಬೇಕಾಗ್ತದೆ. ಮುಕ್ತಾಯ ಅಂದರೆ ಏನು ಅಂತ ಹೇಳಿದರೆ, ನಾವು ಎಲ್ಲವನ್ನು ಬರಿತೇವಲ್ವ, ಇನ್ನು ಕಾಲು ಪುಟದಷ್ಟು ಮುಕ್ತಾಯಕ್ಕೆ ಜಾಗ ಬಿಡಿ. ಆ ಮುಕ್ತಾಯದಲ್ಲಿ ಬರೀರಿ ಹೀಗೆ: ಒಟ್ಟಿನಲ್ಲಿ ರಾಜ್ಯಶಾಸ್ತ್ರದ ಅಧ್ಯಯನವು ತುಂಬಾ ಅವಶ್ಯಕವಾಗಿರುವಂಥದ್ದು. ರಾಜ್ಯಶಾಸ್ತ್ರವು ಒಂದು ನಮಗೆ ಸಂಪೂರ್ಣ ರಾಜ್ಯದ ಬಗ್ಗೆ ತಿಳಿದುಕೊಳ್ಳಿಕ್ಕೆ ಸಹಕಾರಿಯಾಗಿರುವಂಥದ್ದು. ಪ್ರತಿಯೊಬ್ಬರೂ ಕೂಡ ರಾಜ್ಯಶಾಸ್ತ್ರದ ಬಗ್ಗೆ ಅಧ್ಯಯನವನ್ನು ಮಾಡಿಕೊಳ್ಬೇಕು. ರಾಜ್ಯಶಾಸ್ತ್ರದ ಅಧ್ಯಯನವನ್ನು ಮಾಡುವುದರಿಂದ ಎಲ್ಲ ರೀತಿಯ ವಿಷಯಗಳು ನಮಗೆ ತಿಳ್ಕೊಳ್ಳಿಕ್ಕೆ ಸಹಾಯ ಆಗ್ತದೆ. ಅಲ್ಲಷ್ಟೇ ಅಲ್ಲದೆ ಅಂತಾರಾಷ್ಟ್ರೀಯ ಸಂಬಂಧ ಬೆಳೆಸಿಕೊಳ್ಳಿಕ್ಕೆ, ಅಂತಾರಾಷ್ಟ್ರೀಯ ರಾಜಕೀಯ ಸಂಸ್ಥೆಗಳ ಬಗ್ಗೆ ತಿಳಿದುಕೊಳ್ಳಿಕ್ಕೆ, ಅಂತಾರಾಷ್ಟ್ರೀಯ ರಾಜಕೀಯದ ಬಗ್ಗೆ ತಿಳ್ಕೊಳ್ಳಿಕ್ಕೆ ಸಹಾಯವಾಗುವಂಥದ್ದೇ ಈ ರಾಜ್ಯಶಾಸ್ತ್ರ. ಆದ್ದರಿಂದ ರಾಜ್ಯಶಾಸ್ತ್ರದ ಅಧ್ಯಯನವು ನಮಗೆ ತುಂಬಾ ಮುಖ್ಯವಾಗಿರುವಂಥದ್ದು ಅಂತ ಒಂದು ಮುಕ್ತಾಯದ ವಿಷಯವನ್ನು ಬರೀಬೇಕು. ಇಲ್ಲಿ ಮುಕ್ತಾಯದ ವಿಷಯವನ್ನು ಕೂಡ ಹಾಗೆ ನೀವು ಯಾವುದೇ ರೀತಿಯ ಬಾಯ್ಪಾಠವನ್ನು ಮಾಡಬೇಕು ಅಂತ ಇಲ್ಲ. ನೀವು ಯಾವುದನ್ನೆಲ್ಲ ಪಾಯಿಂಟ್ಸನ್ನು ಕಲ್ತಿರ್ತೀರಲ್ವ ಸ್ನೇಹಿತರೆ, ಆ ಪಾಯಿಂಟ್ಸನ್ನೇ ಸ್ವಲ್ಪ ವಿವರಣೆ ಮಾಡ್ತಾ ಬರೀರಿ. ಅಂದರೆ ನಿಮ್ಮ ಮನಸ್ಸಲ್ಲಿ ಏನಾಯಿತು, ರಾಜ್ಯಶಾಸ್ತ್ರ ಅಧ್ಯಯನ ಯಾಕೆ ಬೇಕಿತ್ತು? ಹೌದು, ಪ್ರತಿಯೊಬ್ಬರು ಇದನ್ನು ಕಲಿಬೇಕು, ಪ್ರತಿಯೊಬ್ಬರಿಗೆ ಇದರ ಅರಿವು ಬೇಕು, ಪ್ರತಿಯೊಬ್ಬರಿಗೂ ಕೂಡ ಅದರ ಹಕ್ಕು ಬಾಧ್ಯತೆಯ ಬಗ್ಗೆ ತಿಳ್ಕೊಳ್ಬೇಕು ಅಂತಾದರೆ ಪ್ರತಿಯೊಬ್ಬರು ಕೂಡ ರಾಜ್ಯಶಾಸ್ತ್ರದ ಅಧ್ಯಯನವನ್ನು ಮಾಡಲೇಬೇಕು ಅಂತ ಹೇಳಿ ಒಂದು ಮುಕ್ತಾಯವನ್ನು ಹಾಕಿ, ಒಂದು ಕಾಲು ಪುಟದಷ್ಟು ಮುಕ್ತಾಯವನ್ನು ಬರೀರಿ. ಆವಾಗ ನಿಮ್ಮ ಪುಟ 4ರಿಂದ 5 ಪುಟದಷ್ಟು 15 ಅಂಕದ ಪ್ರಶ್ನೆಗೆ ಸಹಾಯ ಆಗ್ತದೆ. 15 ಅಂಕಕ್ಕೆ 4ರಿಂದ 5 ಪುಟದಷ್ಟು ಉತ್ತರವನ್ನು ಬರಿಬೇಕು ಸ್ನೇಹಿತರೆ. ಈಗ ನಿಮಗೆ ಇದರಲ್ಲಿರುವ ಪಾಯಿಂಟ್ಸನ್ನೇ ಸ್ವಲ್ಪ ದೂರ ದೂರವಾಗಿ ಬರೆದು ಅದರ ವಿವರಣೆಯನ್ನು ಕೊಡ್ತಾ ಹೋಗಿ. ಇದರ ವಿವರಣೆಯನ್ನು ನಿಮ್ಮ ಅರ್ಥದಲ್ಲಿ, ನಿಮಗೆ ಯಾವ ರೀತಿ ಇದು ಅರ್ಥ ಆಯಿತು ಈ ಪಾಯಿಂಟ್ಸ್, ಅದೇ ರೀತಿಯಲ್ಲಿ ಬರಿತಾ ಹೋಗಿ. ಹಾಗೇ ಬರಿಬೇಕು, ಹೀಗೇ ಬರಿಬೇಕು, ಯಾವುದೇ ರೀತಿಯ ನಿಯಮ ಇಲ್ಲ ಸ್ನೇಹಿತರೆ. ಈಗ ನೀವು ಪಾಯಿಂಟ್ಸನ್ನು ಬರೀರಿ ಮೊದಲು. ರಾಜ್ಯಶಾಸ್ತ್ರದ ಅಧ್ಯಯನದ ವ್ಯಾಪ್ತಿ, ಸ್ವರೂಪ, ಪ್ರಾಮುಖ್ಯತೆಯನ್ನು ಬರೀರಿ ಅಂತ ಹೇಳುವಾಗ ನೀವು ಈ ಪಾಯಿಂಟ್ಸನ್ನೆಲ್ಲ ನೆನಪು ಮಾಡಿಕೊಂಡು ಮೊದಲಿಗೆ ಮೊದಲ ಪುಟದಲ್ಲಿ ಎಲ್ಲ ಪಾಯಿಂಟ್ಸನ್ನು ಬರೀರಿ. ನಂತರ ಒಂದೊಂದು ಪುಟಕ್ಕೆ ಒಂದು ಎರಡೆರಡು, 2ರಿಂದ 3 ಪಾಯಿಂಟ್ಸನ್ನು ದೂರ ದೂರದಲ್ಲಿ ಬರೆದು ಅದಕ್ಕೆ ವಿವರಣೆಯನ್ನು ಬರಿತಾ ಹೋಗಿ. ಆವಾಗ ನಿಮಗೆ 4 ಪುಟದಿಂದ 5 ಪುಟ ತನಕ ಬರೀಲಿಕ್ಕೆ ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ. ಇನ್ನು ವಿವರಣೆಯನ್ನು ಯಾವ ರೀತಿ ಕೊಡೋದು ಅಂತ ಕೇಳಿದರೆ, ಆ ಪಾಯಿಂಟ್ಸನ್ನು ಅರ್ಥ ಮಾಡಿಕೊಳ್ಳಿ. ಆ ಪಾಯಿಂಟ್ಸನ್ನು ಅರ್ಥ ಮಾಡಿಕೊಂಡು ಆ ಪಾಯಿಂಟ್ಸಿಗೆ ತಕ್ಕಂತೆ ನಿಮಗೆ ನಿಮ್ಮ ಯೋಚನೆಯಲ್ಲಿ ಏನೆಲ್ಲ ಉತ್ತರ ಬರ್ತದೆ ಅಂದರೆ ಅದಕ್ಕೆ ರಿಲೇಟೆಡ್ ಆಗಿ ಯಾವುದೆಲ್ಲ ಉತ್ತರಗಳು ನಿಮಗೆ ನೆನಪಾಗ್ತದೆ ಅದನ್ನೆಲ್ಲ ಬರಿತಾ ಹೋಗಿ ಸ್ನೇಹಿತರೆ. ಅಷ್ಟು ಮಾಡಿದರೆ ಸಾಕು. ಮೊದಲಿಗೆ ಪೀಠಿಕೆ ಬರೀರಿ, ಅದಾದ ಮೇಲೆ ಅದರ ಅರ್ಥ ಬರೆಯಿರಿ, ಅಂದರೆ ಅರ್ಥ ವ್ಯಾಖ್ಯೆಯನ್ನು ಬರೀರಿ, ಅದಾದ ಮೇಲೆ ವಿವರಣೆಯನ್ನು ಬರಿತಾ ಹೋಗಿ, ಪಾಯಿಂಟ್ಸ್ಗಳನ್ನು ಬರೀರಿ, ಅದಾದ ನಂತರ ಮುಕ್ತಾಯವನ್ನು ಹಾಕಿ. ಇವಿಷ್ಟನ್ನು ನೀವು ಉತ್ತರ ಪತ್ರಿಕೆಯಲ್ಲಿ ಬರೆದ್ರೆ ನಿಮಗೆ ಒಳ್ಳೆಯ ಅಂಕಗಳು ಸಿಗ್ತದೆ ಸ್ನೇಹಿತರೆ. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ ರಾಜ್ಯಶಾಸ್ತ್ರದಲ್ಲಿ. ಪ್ರಥಮ BA ರಾಜ್ಯಶಾಸ್ತ್ರದ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ರಾಜ್ಯಶಾಸ್ತ್ರದ ಅರ್ಥ, ವ್ಯಾಪ್ತಿ, ಸ್ವರೂಪ, ಮಹತ್ವ 15 ಅಂಕಕ್ಕೆ ಕೇಳಿದ್ದಾರೆ. ಹಾಗೆಯೇ ಅದನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ 5 ಅಂಕಕ್ಕೂ ಕೂಡ ಕೇಳಿದ್ದಾರೆ. ರಾಜ್ಯಶಾಸ್ತ್ರದ ವ್ಯಾಪ್ತಿಯನ್ನು ವಿವರಿಸಿ, ರಾಜ್ಯಶಾಸ್ತ್ರದ ಮಹತ್ವವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಇದು ನಾನು 2022ರ ಪ್ರಶ್ನೆ ಪತ್ರಿಕೆಯಿಂದ ನೋಡಿ ನಿಮಗೆ ಹೇಳ್ತಾ ಇರುವಂಥದ್ದು. ರಾಜ್ಯಶಾಸ್ತ್ರದ ಸ್ವರೂಪ ಮತ್ತು ವ್ಯಾಪ್ತಿಯು 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇದು ಪುಟ ಸಂಖ್ಯೆ ಎಲ್ಲಿದೆ ಅಂತ ಕೇಳಿದರೆ 1, 2, 3 ಪುಟದಲ್ಲಿದೆ. ಹಾಗೆ ಅದರ ವ್ಯಾಪ್ತಿಯು 6ನೇ ಪುಟ ಸಂಖ್ಯೆಯಲ್ಲಿದೆ ನೋಡಿ. ರಾಜ್ಯಶಾಸ್ತ್ರದ ವ್ಯಾಪ್ತಿ ಅಂದರೆ ಈಗ ಇಂಗ್ಲೀಷ್ನಲ್ಲಿ ಬರೆಯುವವರಿಗೆ ಅದು ಎಲ್ಲಿದೆ ಅಂತ ಗೊತ್ತಾಗದಿದ್ದರೆ ಅದರ ಪುಟ ಸಂಖ್ಯೆಯನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಪುಟ ಸಂಖ್ಯೆ 6ರಲ್ಲಿ ರಾಜ್ಯಶಾಸ್ತ್ರದ ವ್ಯಾಪ್ತಿ ಇದೆ. ಇನ್ನು ಪುಟ ಸಂಖ್ಯೆ 8ರಲ್ಲಿ ರಾಜ್ಯಶಾಸ್ತ್ರದ ಅಧ್ಯಯನದ ಮಹತ್ವ ಇದೆ. ಇದನ್ನು ಸ್ಕಿಪ್ ಮಾಡಬೇಡಿ, ಇದನ್ನು ನೀವು ಕಲೀಲೇಬೇಕು. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯಾಗಿದೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಯಾವುದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗಿದೆ ಅದರ ವಿವರಣೆಯನ್ನು ಕೂಡ ತಿಳ್ಕೊಳ್ಳುವ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ.